ಶ್ರೀ ಕನ್ನಡಂಗೆಲ್ಗೆ ಸಮಸ್ತ ನಾಡಿನ ಜನತೆಗೆ ಮತ್ತು ವಿಶೇಷವಾಗಿ ಕಲಬುರಗಿ ಜನತೆಗೆ ಇವತ್ತು ಪತ್ರಿಕಾ ಮಾಧ್ಯಮ ಮಾಧ್ಯಮದಲ್ಲಿ ನಾನು ಇವತ್ತು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಹಿರಿಯರಾದಂಥ ಆತ್ಮೀಯ ಸೋದರಂಥ ಬೀದಿ ವ್ಯಾಪಾರಿಗಳ ಸಂಘದ ರಾಜ್ಯಾಧ್ಯಕ್ಷರು, ವೀರ ಕನ್ನಡಿಗರ ಸೇನೆಯ ರಾಜ್ಯ ಗೌರವಾಧ್ಯಕ್ಷರು ಜಗನ್ನಾಥ ಸುರೇಶ್ ಅಣ್ಣನವರು, ಅದೇ ರೀತಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಸೋದರ ರವಿ ಒಂಟಿಯವರು, ಮುಖಂಡರಾದಂಥ ಮತ್ತು ನಮ್ಮೆಲ್ಲ ಆತ್ಮೀಯ ಸೋದರರಂಥ ಶಿವಾನಂದ ಚಿಕ್ಕಣಿ, ಅಣವೀರ್ ಬಿರಾದಾರ್, ಪ್ರಶಾಂತ್ ಬಾಚನಹಳ್ಳಿ, ಗೋಪಾಲ್ ವಾಲಿಕಾರ್, ಬಸವರಾಜ್ ಅವರು ಮತ್ತು ಅಣವೀರ್ ಬಿರಾದಾರ್ ಹಾಗೂ ಭಾಳಷ್ಟು ಏನದ ಈ ಒಂದು ನಮ್ಮ ಸೇನೆಯ ಮುಖಂಡರ ಜೊತೆಯಲ್ಲಿ ಇವತ್ತೊಂದು ಈ ಮಾಧ್ಯಮ ಮುಖಾಂತರ ನಾನು ವಿನಂತಿ ಮಾಡ್ಕೊಳ್ಳೋದು ಮತ್ತು ಹೇಳ ಬಯಸೋದೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ವೀರ ಕನ್ನಡಿಗರ ಸೇನೆ ಹಾಗೂ ಕಲ್ಯಾಣ ಕರ್ನಾಟಕ ಗ್ರಾಮೀಣ ವೈದ್ಯರ ಸಂಘದ ಪರವಾಗಿ ಎರಡೂ ಜಂಟಿಯಾಗಿ ಏನದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮನ ಆಚರಣೆ ಮಾಡ್ತಾ ಇದ್ದೀವಿ. ಆ, ಈ ಬಾರಿ ನಮ್ಮ ಯಾವಾಗಲೂ ಸಂಘಟನೆಗೆ ಮತ್ತು ನಮ್ಮ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಒಂದು ಬೆನ್ನೆಲುಬಾಗಿ ಹಿರಿಯರಾಗಿ ನಿಂತ್ಕೊಂಡು ಯಶಸ್ವಿ ಮಾಡಲು ಸತತ ಪ್ರಯತ್ನದಲ್ಲಿರುವಂಥ ನಮ್ಮ ಸೋದರ ಜಗನ್ನಾಥ ಸೂರ್ಯನ ಕೂಡ ಈ ಸಲ ಈ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರ ಸಂಘ ಕೂಡ ಜೊತೆಗೂಡಿದೆ. ಹಾಗಾಗಿ ಈ ಒಂದು ತ್ರಿಮೂರ್ತಿ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥ ತ್ರಿಮೂರ್ತಿ ಒಂದು ಜಂಟಿಯಾಗಿ ಗಡಿನಾಡು ಕನ್ನಡಿಗರ ಉತ್ಸವ ಕಾರ್ಯಕ್ರಮವನ್ನು ಇದೇ ಬರುವ ಡಿಸೆಂಬರ್ ಎಂಟನೇ ತಾರೀಕು ನಮ್ಮ ಆ, ಜಗತ್ ವೃತ್ತದಲ್ಲಿ, ಈ ಕಡೆ ಬಾಬಾ ಸಾಹೇಬರು, ಈ ಕಡೆ ಬಸವಣ್ಣ ಪುತ್ಥಳಿ ಇರ್ತಕ್ಕಂಥ ಬುದ್ಧ ಬಸವಣ್ಣ ಅಂಬೇಡ್ಕರ್ ಏನು ವೃತ್ತ ಇದೆ, ಆ ವೃತ್ತದಲ್ಲಿ ಸಾಯಂಕಾಲ ಆರು ಮೂವತ್ತಕ್ಕೆ ಏನದ ನಾವು ಒಂದು ಈ ಗಡಿನಾಡು ಕನ್ನಡಿಗರ ಕಾರ್ಯಕ್ರಮ ಒಂದು ಉತ್ಸವನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಮಠಾಧೀಶರು ಮತ್ತು ಶ್- ಶಾಸಕರು, ಸಂಸದರು, ವಿಧಾನ ಪರಿಷತ್ತಿನ ಸದಸ್ಯರು ಕೂಡ ಆ, ಆಗಮಿಸ್ತಿದ್ದಾರೆ. ಯಾಕಂದರೆ ಎಂಟನೇ ತಾರೀಕು ಕೂಡ ಒಂದು ಅಧಿವೇಶನ, ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ಇರೋ ಕಾರಣ ಬಹುಶಃ ಶಾಸಕರ ಪುತ್ರರಾಗಲಿ, ಶಾಸಕರ ಧರ್ಮಪತ್ನಿಯರಾಗಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾ- ಪಾಲ್ಗೊಳ್ತೀವಿ ಅಂತ ಹೇಳಿದ್ದಾರೆ. ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ಸಾಧಕರಿಗೆ ಕೂಡ ಕಲ್ಯಾಣ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ರಸಮಂಜರಿ ಕಾರ್ಯಕ್ರಮ ಕೂಡ, ನಗೆಹನಿ ಕಾರ್ಯಕ್ರಮ ಕೂಡ ಏರ್ಪಡಿಸಿದ್ದೀವಿ. ಹಾಗಾಗಿ ನಾನು ಸಮಸ್ತ ನಮ್ಮ ಸಂಘದ ಪರವಾಗಿ, ಎಲ್ಲ ಕಾರ್ಯಕರ್ತರ ಪರವಾಗಿ, ಆ, ವಿಶೇಷವಾಗಿ ಕಲಬುರಗಿ ಜನತೆಗೆ ಮತ್ತು ನನ್ನೆಲ್ಲ ವೀರ ಕನ್ನಡಿಗರ ಸೇನೆಯ ಅಧ್ಯಕ್ಷ ಕಾರ್ಯಕರ್ತರಿಗೆ ಹಾಗೂ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ನಮ್ಮ ಗ್ರಾಮೀಣ ವೈದ್ಯರ ಅಭಿವೃದ್ಧಿ ಪದ ಸಂಘದ ಎಲ್ಲ ವೈದ್ಯ ಮಿತ್ರರ ಮಿತ್ರರಿಗೂ ಹಾಗೂ ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ಎಲ್ಲ ಕಾರ್ಯಕರ್ತರು ಕೂಡ ಮತ್ತು ಕನ್ನಡಾಭಿಮಾನಿಗಳಿಗೂ, ಹಿರಿಯರಿಗೂ ಕಿರಿಯರಿಗೂ, ವಿಶೇಷವಾಗಿ ಕನ್ನಡದ ಮ- ಮನಸ್ಸುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತೇಳಿ ಇವತ್ತು ಸಮಸ್ತ ನಮ್ಮ ಸಂಘದ ಪರವಾಗಿ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು, ಈ ಕಾರ್ಯಕ್ರಮದ ಎಲ್ಲ ತಪ್ ತಪ್ಪದೇನದ ಎಂಟನೇ ತಾರೀಕು ಬರುವ ಡಿಸೆಂಬರ್ ಅಂದರೆ ಸೋಮವಾರ ಸಾಯಂಕಾಲ ಸರಿಯಾಗಿ ಆರು ಗಂಟೆಗೆ ಏನದ ಆ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಲ್ಯಾಣ ಕರ್ನಾಟಕ ಆ, ಕಲ್ಯಾಣ ಕರ್ನಾಟಕ ವೈದ್ಯರ ಅಭಿವೃದ್ಧಿ ಸಂಘ ಎರಡು ಎರಡು ಒಗ್ಗೂಟ್ಟು ಹಾಕಿಸಿಗೆ ಜಂಟಿ ಏನಿದೆ ಕಾರ್ಯಕ್ರಮ ಏನಂದ್ರೆ ಸೋಮವಾರ ದಿವಸ ಆ, ಕನ್ನಡಿ ಆ, ಗಡಿನಾಡು ಗಡಿನಾಡು ಆ, ಕನ್ನಡಿಗರ ಉತ್ಸವ ಆ, ಉತ್ಸವ ಏನದ ಕಾರ್ಯಕ್ರಮ ಏನದ ಹಮ್ಮಿಕೊಳ್ಳಲಾಗಿದ್ದು, ಆ, ಎಂಟನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಇಲ್ಲಿ ವಿವೃತವಾದ ಜಗತ್ ಸರ್ಕಲ್ನಲ್ಲಿ ಆ, ಒಂದು ಅದ್ಭುತವಾಗಿ ಕಾರ್ಯಕ್ರಮ ಎಂದು ನಿ- ಆಯೋಜಿಸಲಾಗಿ ಆಯೋಜಿಸಲಾಗಿದೆ. ಗ್ರಾಮೀಣಾಭಿವೃದ್ಧಿ ಸಂಘ ಹಾಗೂ ಮತ್ತು ವೀರ ಕನ್ನಡಿಗರ ಸೇನೆಯಿಂದ ಅದ್ಭುತವಾಗಿ ಇದು ಆ, ಗಡಿನಾಡು ರಾಜ್ಯೋತ್ಸವದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಬಗ್ಗೆ ಏನಿದೆ ಉದ್ದೇಶ ಅಂದರೆ, ನಮ್ಮ ವೀರ ಕನ್ನಡಿಗರ ಸೇನೆ ಅಧ್ಯಕ್ಷ ಸಂಸ್ಥಾಪಕ ಆದಂಥ ಅಮೃತ್ ಪಾಟೀಲ್ ಅವರು ಆ, ಕಡುಬಡು ಜನರು, ಸರ್ವಧರ್ಮ ಆ, ಸರ್ವಧರ್ಮ ಅವರಿಗೆ ಎಲ್ಲ ರೀತಿಯಾಗಿ ಅವರು ಸೇವೆ ಸಲ್ಲಿಸೋದು, ಭಾಳಷ್ಟು ಹೋರಾಟ ಮಾಡಿದ್ದಾರೆ ಅವರು. ಹೋರಾಟ ಅಂದ್ರೆ ಅವರು ಎಂಥ ಅದ್ಭುತ ಹೋರಾಟಗಳಿದೆ. ಒಂದು ಹದಿನೈದು ವರ್ಷ ಮೇಲ್ಪಟ್ಟೆ ಇತ್ತು ಅವರು ವೀರ ಕನ್ನಡಿಗರ ಸೇನೆಯನ್ನು ಕಟ್ಟಿ ಕಡು ಬಡು ಜನರಿಗೆ ಸೇವೆಯಲ್ಲಿ ಬಹಳ ಅದ್ಭುತವಾಗಿ ಅವರು ಸೇವೆ ಸಲ್ಲಿಸುವುದು ಸರ್ವಧರ್ಮದ. ಮತ್ತು ಅವರು ಏನಿದೆ ಇವತ್ತು ಆ, ಗಡಿನಾಡು ರಾಜ್ಯ ಇದು ಉತ್ಸವನ ಹೈಕೊಂಡಿದ್ದಾರೆ. ಅದಕ್ಕೂ ನಗರದ ಎಲ್ಲರೂ, ನಗರದ ಎಲ್ಲ ಸರ್ವ ಧರ್ಮದ ಅವರ ಸೇವೆಯನ್ನು ಗುರುತಿಸಿ ಆ ಆರನೇ ತಾರೀಕು ಏನದ, ಎಂಟನೇ ತಾರೀಕು ಏನದ ಆರು ಗಂಟೆಗೆ ಸಾಯಂಕಾಲ ಈ ಕಾರ್ಯಕ್ರಮದಲ್ಲಿ ಬಂದು ಎಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಮತ್ತು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಅದು ಅದು ಥರ ಏನದ ಈ ಕಾರ್ಯಕ್ರಮಕ್ಕೆ ಮುಖ್ಯರಾದಂಥ ಅವ- ಅವ- ಅವಧೂತ ನಾಗಲಿಂಗಯ್ಯ ಶರಣವರು, ಗುರುಮೂರ್ತಿ ಶಿವಾಚಾರ್ಯರು, ಸಂಗಮನಾಥ್ ಶಿವಾಚಾರ್ಯರು, ಶಿವಯೋಗಿ ಚನ್ನವೀರ ಶಿ- ಶಿವಾಚಾರ್ಯರು ಹಾಗೂ ಎಲ್ಲ ಮುತ್ಯರ ಆಶೀರ್ವಾದನೂ ಈ ಸಂಘಿಗೆ ಇರುತ್ತದೆ. ಬಂದು ಆಶೀರ್ವಾದ ಮಾಡ್ತಾ ಇದೆ ಇದ್ದಾರೆ. ಮತ್ತು ಅಲ್ಲಂಪರ್ವರು, ಬಸವರಾಜ ಮುತ್ತಿಮೋಡು ಮತ್ತು ಶಶಿಲ್ ಜಿ ನಮಶಿಯವರು, ಎಲ್ಲ ಗಣ್ಯಮಾನವರು ಬಂದು ಸರ್ವಧರ್ಮದ ನಾಯಕರು ಮತ್ತು ಬಂದು ಆಶೀರ್ವಾದ ಮಾಡಿ ಯಶಸ್ವಿ ಮಾಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ತೀನಿ. ನಮ್ಮ ಅಮೃತ್ ಪಾಟೀಲ್ ಅವರು ಹೋರಾಟ ಅಂದ್ರೆ ವೀರ ಕನ್ನಡ ಸೇನೆ ಅಂದ್ರೆ ವೀರ ಹೋರಾಟಗಾರರು. ವೀರ ಹೋರಾಟಗಾರರು ಅಂದ್ರೆ ಕನ್ನಡ ಪರ ಸಂಘಟನೆದಲ್ಲಿ ಎತ್ತಿದ ಕೈ ಈ ಕಲ್ಯಾಣ ಕರ್ನಾಟಕ ಈ ಭಾಗಕ್ಕೆ ಅಂದ್ರೆ ವೀರ ಹೋರಾಟಗಾರರು ನಮ್ಮ ಗಮನಕ್ಕೆ ಬರ್ತದೆ. ಇವತ್ತೆಲ್ಲ ಅವ್ರ ಪದಾಧಿಕಾರಿಗಳು ಕೂಡಿ ಮತ್ತು ಸ್ವಾಭಿಮಾನಿ ಬಳಗದವರು, ಒಂದು ದೊಡ್ಡ ಬಳಗದ ಎಲ್ಲ ಸರ್ವಧರ್ಮ ಜನಾಂಗದ ಅವರು ಮತ್ತು ವೇದಿಕೆ ಒಂದು ಕಟ್ಟಿದರವರು. ಆ ವೇದಿಕೆ ಏನಿದೆ ಅಂದ್ರೆ ವೈದ್ಯರ ವೇದಿಕೆ, ನಾಟ್ಯ ವೈದ್ಯರ ಅವರಿಗೂ ಸೇವೆಯಲ್ಲಿ, ಸಾರ್ವಜನಿಕ ಸೇವೆಯಲ್ಲಿ ಭಾಳ ಅದ್ಭುತ ಶಕ್ತಿ ಉಳ್ಳವರಾಗಿದ್ದಾರೆ. ಅವರು ಸೇವೆ ಗುರುತಿಸಿ ಎಂಟನೇ ತಾರೀಕಿನ ಆರು ಗಂಟೆಗೆ ಬಂದು ಆಶೀರ್ವಾದ ಮಾಡಿ ಯಶಸ್ವಿ ಮಾಡಬೇಕಂತ ನಗರದ ಸಾರ್ವಜನಿಕರ ಬಳಿ ನಾನು ವಿನಂತಿ ಮಾಡ್ತೀನಿ. ನಾನು ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ, ನಮ್ಮ ಆತ್ಮೀಯ ಸೋದರರಾದ ರವಿ ವಂಟಿಯವರು, ಅಮೃತ್ ಪಾಟೀಲ, ಇನ್ನೂ ನಮ್ಮ ದೊಡ್ಡ ಬಳಗ ಇದೆ. ಅವ್ರು ಭಾಳ ಅದ್ಭುತ ಮನಪೂರ್ವವಾಗಿ ಮಾಡ್ಲತ್ತಾರ. ಎಲ್ಲರೂ ನಗರ ಜನತೆ ಬಂದು ಅವರಿಗೆ ಸೇವೆ ಸಲ್ಲಿಸಿ ಆಶೀರ್ವಾದ ಮಾಡ್ಬೇಕಂತ ಎಲ್ಲರೂ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಇದೇ ದಿನಾಂಕ ಎಂಟು ಸಂಜೆ ಆರು ಗಂಟೆಗೆ ವೀರ ಕನ್ನಡ ಸೇನೆ ಗಡಿನಾಡು ಉತ್ಸವ ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ತಾವು ಇಲ್ಲಿ ಕಲಬುರಗಿ ನಗರದಲ್ಲಿ ಎಲ್ಲ ನಮ್ಮ ಆತ್ಮೀಯ ಸಹೋದರ ಆಗಿರ್ಬೋದು, ಅಣ್ಣ ತಮ್ಮಂದರಾಗಿರ್ಬೋದು, ಫಂಕ್ಷನ್ ಬಂದು ಆಶೀರ್ವಾದ ಮಾಡಿ ಯಶಸ್ವಿಗೊಳಿಸಬೇಕಾಗಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಆಯ್ತು.
Thank you.